ನಾನು ಮಾತ್ರ ಈ ಅಮ್ಮನ ಜೊತೆ, ಶಾಂತಮ್ಮನ ಜೊತೆ ನಾನಂತೂ ಮಾತಾಡಲ್ಲ. ಯಾಕೆ ಮಾತಾಡಲಿ? ಇವಳು ಯಾರೋ ಏನೋ ಬೇಕಾಗಿಲ್ಲ. ಅಲ್ಲ, ನಾನು ಎಷ್ಟೇ ಮಾಡಿದ್ರು ನನ್ನ ಮೇಲೆ ದೂರ ಹೇಳೋದು, ನನ್ನ ಮೇಲೆ ಅಪವಾದ ಮಾಡೋದು. ನಾನು ಮಾತಾಡಲ್ಲ. ನಾನು ನೋಡಿದ್ರೆ ನಮ್ಮ ಅತ್ತೆ ಹಾಗಿಟ್ಕೋಬೇಕು, ಅವ್ರನ್ನ ಹೀಗಿಟ್ಕೋಬೇಕು, ಮನೇಲಿ ರಾಣಿ ಥರ ಇಟ್ಕೋಬೇಕು, ಅಮ್ಮನಿಗಿಂತ ಹೆಚ್ಚಾಗಬೇಕು, ಹೆಚ್ಚಾಗಿ ಇಟ್ಕೋಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ರೆ ಇವರು ಅವ್ರಿವ್ರ ಮಾತು ಕೇಳ್ಕೊಂಡು ನನಗೆ ಬೈಯೋದು. ಬೇಕಾಗಿಲ್ಲ ನನಗೆ. ಯಾಕೆ ಬೇಕು? ಏನಾದರೂ ಮಾಡ್ಕೊಳ್ಳಿ. ಇವತ್ತಿಂದ ಆ ಅಮ್ಮನಿಗೂ ನನಗೂ ಸಂಬಂಧ ಇಲ್ಲ ಅಷ್ಟೇ. ನಾನು ಸೊಸೆ ಮುದ್ದು ಸೊಸೆ ಮುದ್ದು ಅಂತ ತಲೆ ಮೇಲೆ ಕೂಸ್ಕೊಂಡಿದ್ದಕ್ಕೆ ಸರಿಯಾಗಿ ಮಾಡಿದ್ಲು ಗುಲಾಬಿ. ಹೆಸ್ರಿಗೆ ತಕ್ಕಂಗೆ ಅವಳೆ ಮೈ ತುಂಬ ಮುಳ್ಳು ತುಂಬಿಕೊಂಡು ಕೂತಿದ್ದಾಳೆ. ನಾನು ಮಗಳಿಗಿಂತ ಚೆನ್ನಾಗಿ ಮಡಿಕೋಬೇಕು, ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋಬೇಕು, ಸೊಸೆನ ಮಗಳು ಥರ ನೋಡ್ಕೋಬೇಕು ಅಂತ ನಾನು ನೋಡ್ಕೊಳ್ಳೋದು. ಇವಳು ಅವ್ರಿವ್ರ ಮಾತು ಕೇಳ್ಕೊಂಡು ನನಗೆ ಬೈಯೋಕೆ ಬರೋದು. ಬೇಕಾಗಿಲ್ಲ. ನಾನು ಇನ್ಮೇಲೆ ಇವಳ ಜೊತೆ ಮಾತಾಡಲ್ಲ. ಯಾಕೆ ಮಾತಾಡಲಿ? ನನಗೇನು ಹಣೆ ಬರ ಬಂದಿಲ್ಲ ನಾನು ಮಾತಾಡೋಕ್ಕೆ. ನಾನು ಸೊಸೆ ಮುದ್ದು ಸೊಸೆ ಮುದ್ದು ಅಂತ ಇವಳನ್ನ ತಲೆ ಮೇಲೆ ಕೂರಿಸ್ಕೊಬಿಟ್ಟೆ. ಯಾರ್ಯಾರನ್ನ ಎಲ್ಲಿ ಇಡಬೇಕು ಅಲ್ಲೇ ಇಟ್ಟಿದ್ರೆ ಸರಿ ಐತಿತ್ತು. ನಾನು ಸೊಸೆನ ಮಗಳು ಮಗಳು ಅನ್ಕೊಂಡು ತಲೆ ಮೇಲೆ ಕೂರಿಸ್ಕೊಂಡಿದ್ದಕ್ಕೆ ಇವಳು ಈ ಮಟ್ಟಕ್ಕೆ ಬಂದಿದ್ದಾಳೆ ಇವತ್ತು. ನಾನು ಇವಾಗ ಬುದ್ಧಿ ಕಲೀಲಿಲ್ಲ ಅಂದರೆ ಇನ್ನು ನನ್ನೇ ಮನೆಯಿಂದ ಆಚೆಗೆ ಹಾಕೋಕ್ಕೂ ರೆಡಿಯಾಗಿರ್ತಾಳೆ ಇವಳು. ಬೇಕಾಗಿಲ್ಲ ನನಗೆ ಇವಳು. ಇವ್ಳ ಮಾತು ಬೇಡ, ಇವಳ ಕತೆನೂ ಬೇಡ, ಅವಳ ಜೊತೆ ಮಾತಾಡೋದೇ ಬೇಡ. ಬೇಕಾಗಿಲ್ಲ. ನಾನು ಯಾಕೆ ಮಾತಾಡನೆ? ನನಗೆ ನನ್ನ ಮಗ ಇರೋದಕ್ಕೋಸ್ಕರ ನಾನು ಇಲ್ಲಿರೋದು. ಇಲ್ಲ ಅಂದಿದ್ರೆ ಯಾವುದೋ ಹೊರಟೋಗ್ಬಿಡ್ತಿದ್ದೆ ನಾನು. ನಾನು ಹೋಗಿ ಎಷ್ಟೋ ದಿನ ಆಗ್ಬಿಡೋದು. ನಾನು ಯಾಕೆ ಹೋಗಲಿ? ಬೇಕಾದ್ರೆ ಇವಳು ಹೋಗಲಿ. ಇವಳನ್ನು ಬಿಟ್ಟರೆ ನನ್ನ ಮಗನ ಜೊತೆ ಆರಾಮಾಗಿ ಇದ್ಬಿಡ್ತಾಳೆ. ಬೇಕಾಗಿಲ್ಲ. ನಾನು ಯಾಕೆ ಬಿಡಲಿ? ನನ್ನ ಮಗನ ಜೊತೆ ನಾನಿರಬೇಕು, ಯಾವಾಗಲೂ ನಾನೇ ಇರ್ತೀನಿ. ನೀನು ಮುಂದಕ್ಕೆ ನೋಡ್ಕೊ ಶಾಂತ, ನೀನು ಬುದ್ಧಿ ಕಲಿಬೇಕು ಕಣೆ, ನೀನು ಬುದ್ಧಿ ಕಲಿಬೇಕು. ಇರೋರ್ನೆಲ್ಲ ತಲೆ ಮೇಲೆ ಕೂರ್ಸ್ಕೊಂಡ್ರೆ ಹಿಂಗೆ ಆಗೋದು ನೋಡು. ನಿನ್ನ ಜೀವನ ಹೆಂಗಾಗೋಯ್ತು. ಇರೋರ್ನೆಲ್ಲ ಒಳ್ಳೆಯವರು ಒಳ್ಳೆಯವರು ಅನ್ಕೊಂಡು ತಲೆ ಮೇಲೆ ಕೂರ್ಸ್ಕೊಂಡು ಎಲ್ಲ ನಿನ್ ಬುಡಕ್ಕೆ ಬಂತು ಕಣೆ ಶಾಂತ. ನೀನು ಮುಂದಕ್ಕಾದ್ರೂ ನೆಟ್ಟವಾಗಿ ಬುದ್ಧಿ ಕಲಿ ನೀನು.
ಅಮ್ಮ, ಗುಲಾಬಿ, ಏನು ಮಾಡ್ತಾ ಇದ್ದೀರಾ ಇಬ್ರುವೆ? ಅವಾಗ್ಲಿಂದ ಹುಡುಕಿ ಹುಡುಕಿ ನಂಗೆ ಸಾಕಾಗೋಯ್ತಲ್ಲ. ಅಮ್ಮ, ಗುಲಾಬಿ, ಓ ಇಬ್ರು ಇಲ್ಲಿ ಕೂತಿದ್ದೀರಾ? ನಾಳೆ ನನಗೆ ರಜಾ ಇತ್ತು, ಅದಕ್ಕೆ ಎಲ್ಲಾದರೂ ಆಚೆಗೆ ಹೋಗೋಣವಾ ಅಂತ ಕೇಳ್ತಾ ಇದ್ದೆ. ಏನು ಮಾಡೋದು? ದೇವಸ್ಥಾನಕ್ಕೆ ಹೋಗೋಣವಾ, ಇಲ್ಲ ಬೇರೆ ಆಚೆ ಎಲ್ಲಾದರೂ ಹೋಗೋಣವಾ?
ಅಲ್ಲ, ನನ್ನ ಮಗ ಎಂತ ಚಿಂದಂತ ಮಗ, ಅಪ್ರಂಜಿ ಕಣಪ್ಪ ನನ್ನ ಮಗ ಅಪ್ರಂಜಿ. ಮದುವೆ ಮಾಡಿದ್ರು ಹೆಂಡತಿ ಬಂದಿದ್ರು ಅಮ್ಮ ಎಲ್ಲಿಗೆ ಹೋಗೋದ ರಜಾ ಅದೇ ಅಂತ ಕೇಳಕ್ ಬಂದಾನೆ ನನ್ನ ಅಪ್ರಂಜಿ ಅವನು ನನ್ನ ಮಗ. ಅಲ್ಲ, ನನ್ನ ಗಂಡ ಎಷ್ಟು ಒಳ್ಳೆಯವರು. ಹಾಂ, ನಮ್ಮ ಅತ್ತೆ ಇದ್ರು ನನ್ನೇ ಕೇಳಕ್ ಬಂದಿದ್ದಾರೆ ನಾ ಎಲ್ಲಿಗೆ ಹೋಗೋದು ಅಂತ. ಎಲ್ಲಿಗೆ ಹೋಗೋದು? ಬೇರೆ ಕಡೆ ಹೋಗೋದ ಅಂತೀನಿ. ದೇವಸ್ಥಾನಕ್ಕೇನು ಹೋದ ವಾರದಲ್ಲೂ ಹೋಗಿದ್ವಿ. ಇನ್ನು ಆಷಾಢ ಬಂದರೆ ಆಷಾಢಕ್ಕೂ ಹೋಗೋದೇ ಇದ್ದೇ ಇರುತ್ತೆ. ಇವಾಗ ಆಚೆಗೆ ಬೇರೆ ಕಡೆ ಎಲ್ಲಾದರೂ ಹೋಗ್ಬಿಡೋಣ.
ಲೋ ಕಿರಣ, ದೇವಸ್ಥಾನಕ್ಕೆ ಹೋಗೋಣ ಕಣೋ.
ದೇವಸ್ಥಾನಕ್ಕೆ ಬೇಡ, ಆಚೆ ಎಲ್ಲಿಗಾರು ಹೋಗೋಣ. ಬೇಡ ರೀ, ದೇವಸ್ಥಾನಕ್ಕೆ ಹೋದ ವಾರ ಹೋಗಿದ್ವಲ್ಲ, ಮತ್ತೆ ಏನ್ ಮಾಡಕ್ ದೇವಸ್ಥಾನಕ್ಕೆ ಹೋಗೋಣ? ದೇವಸ್ಥಾನಕ್ಕೆ ಏನು ಹೋಗೋದು ಬೇಡ. ಈ ಸರಿ ಏನಾರು ಆಚೆ ಹೋಗೋಣ. ಇನ್ನು ಸ್ವಲ್ಪ ದಿನ ಆದ್ಮೇಲೆ ಆಷಾಢನೂ ಬಂದ್ಬಿಡುತ್ತಲ್ಲ, ಅವಾಗ ದೇವಸ್ಥಾನಕ್ಕೆ ಹೋಗೋದಿದ್ದಿದ್ದೆ. ಇವಾಗ ಆಚೆ ಹೋಗಿದ್ ಬರೋಣ. ಅವಾಗ ನೀವು ದೇವಸ್ಥಾನಕ್ಕಾದ್ರೆ ಬೇಕಾದ್ರೆ ನಾವಿಬ್ರನ್ನೇ ಹೋಗಿ ಅಂತ ಹೇಳ್ತೀರಾ. ಇವಾಗ ನೀವು ಇದ್ದೀರಲ್ಲ, ಆಚೆ ಎಲ್ಲಾದ್ರೂ ಹೋಗಿ ಎಂಜಾಯ್ ಮಾಡ್ಕೊಂಡು ಸುತ್ತಾಡ್ಕೊಂಡು ಬರೋಣ ಅಲ್ವಾ ರೀ? ಲೋ ಕಿರಣ, ಬೇಡ ಕಣೋ, ಸುಮ್ಮನೆ ಆಚೆ ಈಚೆ ಎಲ್ಲ ಸುತ್ತಾಡಿ ಸುಮ್ಮನೆ ದಣ್ಕೊಳ್ಳೋದು ಬದಲು ದೇವಸ್ಥಾನಕ್ಕೆ ಹೋಗೋಣ. ನೆಮ್ಮದಿನೂ ಸಿಗುತ್ತೆ, ಆಮೇಲೆ ಮನೇಲಿ ಕೆಟ್ಟದ್ದು ದೃಷ್ಟಿ ಎಲ್ಲ ನಮ್ಮ ಮೇಲೆ ಬಿದ್ದ್ಬಿಟ್ಟಿದೆ. ಅವ್ರ ಕಣ್ಣು ಇವ್ರ ಕಣ್ಣೆಲ್ಲ ಬಿದ್ಬಿಟ್ಟು ಮನೇಲಿ ನೆಮ್ಮದಿನೇ ಇಲ್ಲ ಕಣೋ. ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ, ಒಂದು ಪೂಜೆ ಮಾಡಿಸ್ಬಿಟ್ಟು. ಯಾಕೋ ಆಗ್ತಾ ಇಲ್ಲ ಕಣೋ, ನೆಮ್ಮದಿನೇ ಇಲ್ಲ. ಮನೇಲಿ ಯಾವುದೋ ಒಂದು ಭೂತ ಬಂದು ಸೇರ್ಕೊಬಿಟ್ಟಿದೆ, ನೆಮ್ಮದಿನೇ ಕೊಡ್ತಾ ಇಲ್ಲ ಕಣೋ. ಈಗ ನಾವು ದೇವಸ್ಥಾನಕ್ಕೆ ಹೋಗೋಣ. ಬೇಡ ರೀ, ಈ ಸಲ ನಾವು ಆಚೆ ಹೋಗೋಣ, ನೆಕ್ಸ್ಟ್ ಟೈಮ್ ದೇವಸ್ಥಾನ ಹೋಗೋಣ ಅಷ್ಟೇ.
ಅಲ್ಲ, ಯಾವುದಾದ್ರೂ ಒಂದು ಹೇಳಿ, ನೀವು ಎರಡನ್ನೂ ಹೇಳ್ತೀರಲ್ಲ, ಯಾವುದಾದ್ರೂ ಒಂದು ಹೇಳಿ. ಅಲ್ಲ, ನಾನೆಲ್ಲೋ ನೀವಿಬ್ರು ಡಿಸ್ಕಸ್ ಮಾಡ್ಬಿಟ್ಟು ಯಾವುದಾದ್ರೂ ಒಂದು ಹೇಳ್ತೀರಾ ಅಂದರೆ ಇಬ್ಬರು ಒಂದೊಂದು ಹೇಳ್ಕೊಂಡು ನಿಂತಿದ್ದೀರಲ್ಲ, ಏನಾಯಿತು? ಬೇರೆ ದಿನ ಎಲ್ಲ ಒಂದೇ ಹೇಳ್ತಾ ಇದ್ರಿ ನೀವು, ಇಬ್ಬರು ಮಾತಾಡ್ಕೊಂಡು ಇಬ್ಬರು ಒಂದೇ ಥರ ಹೇಳ್ತಾ ಇದ್ರಿ. ಇವಾಗ ಏನಾಯಿತು ನಿಮಗೆ? ನಾನು ನಿಮ್ಮನ್ನ ಕರೆದಿದ್ದೆ ತಪ್ಪಾಯ್ತಾ? ಒಂದಿನ ರಜಾ ಇತ್ತು, ಹೋಗಿ ಮಲ್ಕೊಂಡಿದ್ರು ಆಗ್ತಾ ಇತ್ತು ನನಗೆ, ರೆಸ್ಟ್ ಮಾಡಿದ್ರು ಆಯ್ತಾಯ್ತು. ಪಾಪ ಯಾವಾಗಲೂ ಮನೇಲಿ ಇರ್ತಾರಲ್ಲ, ಎಲ್ಲಾದರೂ ಆಚೆ ಕರ್ಕೋಗೋಣ ಅಂತ ಅಂದರೆ ನೀವು ನೋಡಿದ್ರೆ ಇಲ್ಲಿ ಜಗಳ ಮಾಡ್ತಾ ನಿಂತಿದ್ದೀರಾ. ಹೇಳಿ, ಯಾವುದಾದ್ರೂ ಒಂದು ನಿರ್ಧಾರಕ್ಕೆ ಬನ್ನಿ, ಎಲ್ಲಿಗೆ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ ಇಲ್ಲ ಆಚೆಗೆ ಹೋಗೋಣ ಅಂತ.
ಲೋ ಕಿರಣ, ಅಮ್ಮನ ಮೇಲೆ ನಿನಗೆ ಪ್ರೀತಿ ಅನ್ನೋದು ಸ್ವಲ್ಪನಾರು ಇದ್ರೆ, ಕಾಳಜಿ ಅನ್ನೋದಿದ್ರೆ ದೇವಸ್ಥಾನಕ್ಕೆ ಹೋಗೋಣ ಕಣೋ, ಆಯ್ತಾ? ಸುಮ್ಮನೆ ಆಚೆ ಈಚೆ ಎಲ್ಲ ಹೋಗೋದು ಬೇಡ. ಇವಾಗ ಮಳೆ ಬೇರೆ, ಇವಾಗ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ, ದೇವಸ್ಥಾನದಿಂದ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಅಷ್ಟೇ. ರೀ, ನಿಮ್ಗೆ ಹೆಂಡತಿ ಮೇಲೆ ಒಂದು ಸ್ವಲ್ಪನಾದ್ರೂ ಪ್ರೀತಿ ಅನ್ನೋದಿದ್ರೆ ನನ್ನ ಆಚೆ ಕರ್ಕೊಂಡೋಗಿ ಅಷ್ಟೇನೆ. ನೋಡು ಕಿರಣ, ನೀನು ಆಚೆಗೆ ಎಲ್ಲಿಗಾರು ಹೋದ್ರೆ ನಾನು ಬರೋದಿಲ್ಲ. ನೀನು ದೇವಸ್ಥಾನಕ್ಕೆ ಕರ್ಕೋದ್ರೆ ಮಾತ್ರ ನಾನು ಬರ್ತೀನಿ ಅಷ್ಟೇ. ರೀ, ನೀವು ದೇವಸ್ಥಾನ ಅಂತ ಹೇಳಿದ್ರೆ ನಾನು ಬರೋದಿಲ್ಲ. ನನ್ನ ಈ ಸಲ ಆಚೆಗೆ ಕರ್ಕೊಂಡು ಹೋಗ್ಬೇಕು ನೀವು. ದೇವಸ್ಥಾನಕ್ಕೆ ಬೇಕಾದ್ರೆ ನಾಳೆ ಹೋಗೋಣ.
ಆಚೆನೂ ಬೇಡ, ಏನು ಬೇಡ, ಬನ್ನಿ ಫಿಲ್ಮ್ ಕರ್ಕೊಯ್ತೀನಿ, ಫಿಲ್ಮ್ ನೋಡ್ಕೊಂಡು ಬರೋಣ. ನೀವಿಬ್ಬರು ಒಂದೊಂದು ಹೇಳ್ತಾ ಕೂತಿದ್ದೀರಾ.
ನಾನು ಬರೋದಿಲ್ಲ ಕಣೋ, ನಾನು ಪಿಚ್ ಕಿಚರ್ ಎಲ್ಲ ನೋಡಕ್ ಬರೋದಿಲ್ಲ, ನನ್ಗೆ ಇಷ್ಟ ಇಲ್ಲ. ರೀ, ನನಗೆ ಗೊತ್ತಿಲ್ಲ, ನಾನು ಆಚೆ ಕರ್ಕೊಂಡೋಗಿ, ಫಿಲಮ್ ಬೇಡ ನನಗೆ. ಎಲ್ಲಾದ್ರೂ ಆಚೆ ಎಲ್ಲಾದ್ರೂ ಚೆನ್ನಾಗಿರೋ ಪ್ಲೇಸ್ ಕರ್ಕೊಂಡೋಗಿ. ಯಾವಾಗ ನೋಡಿದ್ರು ಪಿಕ್ಚರ್ ಕರ್ಕೊ ಹೋಗ್ತೀರಾ, ಹೋಗಿ ಅಲ್ಲಿ ಕುತ್ಕೊಳ್ಳೋದು, 3 ಗಂಟೆ ಎದ್ದು ಬರೋದು. ಬೇಕಾಗಿಲ್ಲ ನನಗೆ. ನೀವೆಲ್ಲಾದ್ರೂ ನಾನು ಆಚೆ ಕರ್ಕೊಂಡೋಗಿ ಅಷ್ಟೇ ನಾನು ಹೇಳ್ತಾ ಇರೋದು. ಬೇಡ ಕಣೋ, ಆ ಪಿಕ್ಚರಲ್ಲಿ ಏನಿದೆ, ಆಚೆಲೆಲ್ಲ ಏನಿದೆ, ಸುಮ್ಮನೆ ದುಡ್ಡು ಕಾಸು ಎಲ್ಲ ವೇಸ್ಟು. ದೇವಸ್ಥಾನಕ್ಕೆ ಹೋದ್ರೆ ಒಂದು ಸ್ವಲ್ಪ ನೆಮ್ಮದಿನಾದ್ರೂ ಸಿಗುತ್ತೆ, ಆಮೇಲೆ ಆರಾಮಾಗಿ ದುಡ್ಡು ಕಾಸು ಖರ್ಚಾಗೋದಿಲ್ಲ. ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಬರ್ಬೋದು. ಸುಮ್ಮನೆ ದುಡ್ಡು ಕಾಸೆಲ್ಲ ಖರ್ಚು ಮಾಡ್ಕೊಂಡು ಇರೋ ಒಂದಿನ ಹಾಳು ಮಾಡ್ಕೊಂಡು ಬೇಡಪ್ಪ. ಆಚೆ ಗೀಚೆ ಎಲ್ಲ ಬೇಡ, ಫಿಲ್ಮು ಬೇಡ, ಬಾ ದೇವಸ್ಥಾನಕ್ಕೆ ಹೋಗೋಣ.
ಅಲ್ಲ, ಏನು ನೀವು ಒಬ್ಬರು ಒಂದೊಂದು ಥರ ಹೇಳ್ತೀರಲ್ಲ, ಯಾವುದಾದ್ರೂ ಒಂದಕ್ಕೆ ಬನ್ನಿ ನೀವು.
ರೀ, ನಾನು ಹೇಳಿಲ್ವಾ, ನಾನು ಆಚೆಗೆ ಬರ್ತೀನಿ ಅಷ್ಟೇ, ದೇವಸ್ಥಾನಕ್ಕೆ ನಾನು ಬರಲ್ಲ. ನೋಡು ಕಿರಣ, ದೇವಸ್ಥಾನ ಕರ್ಕೊಂಡು ಹೋದ್ರೆ ಕರ್ಕೊಂಡು ಹೋಗು, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಅಲ್ಲ, ನಿಮ್ಮಿಬ್ರಿಗೂ ಏನಾಯಿತು, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ಇವತ್ತು? ನಾನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ. ನಾನೆಲ್ಲ ಮನೇಲಿ ಇದ್ದಿದ್ದು ಬೇಜಾರಾಗ್ತಾರಲ್ಲ, ಇವ್ರನ್ನ ಹೇಳೋರು ಕೇಳೋರು ಯಾರೂ ಇರೋದಿಲ್ಲ, ಪಾಪ ಕಷ್ಟ ಸುಖ ವಿಚಾರಿಸೋದಿಲ್ಲ. ಒಂದಿನ ರಜೆ ಇದೆಯಲ್ಲ, ಎಲ್ಲಾದ್ರೂ ಆಚೆ ಕರ್ಕೊಂಡೋಗಿ ಬರೋಣ ಅಂದರೆ ಇಬ್ಬರು ಜಗಳ ಮಾಡ್ತಾ ಇದ್ದಾರೆ. ನನಗಾಗೋದಿಲ್ಲ ನಿಮ್ಮ ಜೊತೆಗೆ ಆಡೋದಕ್ಕೆ, ಏನಾದರೂ ಮಾಡ್ಕೊಳ್ಳಿ. ದೇವಸ್ಥಾನಕ್ಕೆ ಹೋಗ್ಬೇಕಾ ಅಮ್ಮ ಹೇಳಿ, ನಿಮಗೆ ಕ್ಯಾಬ್ ಬುಕ್ ಮಾಡ್ಕೊಡ್ಬೇಕಾ? ನೀನು ಎಲ್ಲಿಗೆ ಹೋಗಬೇಕು? ಗುಲಾಬಿ, ನೀ ಎಲ್ಲಿಗೆ ಹೋಗ್ಬೇಕು ಹೇಳು, ನಿನಗೂ ಬುಕ್ ಮಾಡ್ತೀನಿ. ಏನಾದ್ರು ಆಚೆ ಗೀಚೆ ಏನಾದರೂ ಹೋಟೆಲಲ್ಲಿ ತಿನ್ಕೊ ಬರೋದಿದ್ರೆ ಹೋಗು, ತಿನ್ಕೊಬಾ. ಫೋನ್ಪೇ ಇಲ್ಲ ಗೂಗಲ್ ಪೇ ಅಮೌಂಟ್ ಹಾಕ್ತೀನಿ, ನನಗೆ ನಾನು ರೆಸ್ಟ್ ಮಾಡಬೇಕು. ಅಲ್ಲ, ನಾನು ಯಾವುದೋ ಒಂದು ಮೂಡಲ್ಲಿ ಬಂದಿದ್ರೆ ಕರ್ಕೊಂಡು ಹೋಗೋಣ ಅಂತ ಇಲ್ಲಿ ಗಲಾಟೆ ಮಾಡ್ತಿದ್ದಾರೆ.
ಇವಾಗ ಸಮಾಧಾನ ಆಯ್ತು ಅಲ್ವಾ? ಹಾಲು ಕುಡಿದಷ್ಟು ಸಂತೋಷ ಆಗಿರ್ಬೇಕಲ್ಲ. ಉಂಕಡೆ ನಿನಗೆ ಆಗಿರುತ್ತೆ ಬಿಡು. ಹಾಲ್ ಜೊತೆಗೆ ಜೇನ್ ತುಪ್ಪ, ಬಾಳೆಹಣ್ಣು ಇರೋದೆಲ್ಲ ಹಾಕೊಂಡು ತಿಂದಂಗಾಗಿರುತ್ತೆ ನಿನಗಂತೂ. ಇಂಥದ್ನೇ ಕಾಯ್ಕೊಂಡು ನಿಂತಿರ್ತೀಯ ನೀನಂತೂ. ಥೂ, ಎದ್ದ ತಕ್ಷಣ ಯಾರ್ಯಾರು ಗೂಬೆ ಮುಖ ಎಲ್ಲ ನೋಡ್ಬಿಟ್ನೋ ಏನೋ. ನನ್ನ ಮಗ ಬೇಜಾರು ಮಾಡ್ಕೊಂಡೆ ಹೋದ. ಹೆಂಗೋ ನನ್ನ ಮಗ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದಿದ್ದ, ಎಲ್ಲನೂ ಹಾಳು ಮಾಡ್ಬಿಟ್ಲು. ಬಂದಿದ್ರೆ ಏನ್ ರೋಗ ಆಗ್ಬಿಡ್ತಿತ್ತ ಇವಳಿಗೆ? ಏನು ಬಂದಿದ್ರೆ ಏನ್ ರೋಗ ಬಂದ್ಬಿಡ್ತಿತ್ತ ಏನೋ. ಏನೋ ಅಪರೂಪಕ್ಕೊಂದ್ಸಲಿ ಆಚೆ ಕರ್ಕೊಂಡು ಹೋಗ್ತೀನಿ ಅಂತ ಏನೋ ಹೇಳಿದ್ರು, ಅದನ್ನು ಹಾಳು ಮಾಡ್ಬಿಟ್ರು. ಇವಳು ಮದ್ವೆ ಮಾಡ್ಕೊ ಬಂದಾಗ್ಲಿಂದ ನನ್ನ ನೆಮ್ಮದಿ ಎಲ್ಲ ಹಾಳಾಗಿ ಎಕ್ಕುಟ್ಟೋಯ್ತು. ಥೂ, ನನ್ನ ಮಗನಿಗೂ ನೆಮ್ಮದಿ ಇಲ್ಲ, ನನಗೂ ನೆಮ್ಮದಿ ಇಲ್ಲ. ಸುಮ್ಮನೆ ಇವಳು ಕಟ್ಕ ಬಂದಿದ್ದ ತಪ್ಪಿಗೆ ಅನುಭವಿಸ್ಬೇಕು, ಇನ್ನೇನು ದಾರಿ ಇಲ್ಲ, ಇನ್ನು ಬದಲಾಯಿಸಕ್ಕಾಗಲ್ಲ, ಏನೂ ಇಲ್ಲ, ಎಲ್ಲ ನನ್ನ ಹಣೆ ಬರ. ಅಲ್ಲ, ನನ್ನ ಮಗ ಎಷ್ಟು ಬೇಜಾರು ಮಾಡ್ಕೊಂಡು ಹೋದ್ನು, ಎಲ್ಲ ಇವಳಿಂದಾನೆ. ಏನ್ ದೇವಸ್ಥಾನಕ್ಕೆ ಬರಕ್ಕೆ ಇವಳಿಗೆ ರೋಗ ಆಗಿತ್ತಾ? ಹ್ಞೂ ಅಂತ ಹೇಳಿದ್ರೆ ಏನಾಯ್ತಿತ್ತು? ಬರೋಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ ಜಗಳ ಮಾಡ್ಕೊಂಡು. ಅಲ್ಲ, ದಿನ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಇವತ್ತೊಂದಿನ ಆಚೆಗೆ ಬಂದಿದ್ರೆ ಏನಾಯ್ತಿತ್ತು? ನಾನು ಹೇಳಿದ್ದೆ ನಡಿಬೇಕು ಅಂತ ಇಲ್ಲಿ ನಮ್ಮ ಅತ್ತೆದು ಅತ್ತೆ ಆಗ್ಬಿಟ್ಟಿದ್ದೀನಲ್ಲ, ಇಲ್ಲಿ ನಾನು ಹೇಳಿದ್ದೆ ನಡಿಬೇಕು, ನಾನು ಹೇಳಿದ್ದೆ ಆಗ್ಬೇಕು ಅಂತ ಅತ್ತೆದು ಒಂದು ತಲೆಯಲ್ಲಿ ಕುತ್ಕೊಬಿಟ್ಟಿದೆ. ಈ ಮನೆಗೆ ನಾನೇ ಅತ್ತೆ, ಅತ್ತೆ ಇವಳಿಗೆ ನಾನೇ ಅತ್ತೆ ಅನ್ನೋದು ತಲೆಯಲ್ಲಿ ಬಂದು ಕುತ್ಕೊಬಿಟ್ಟಿದ್ಯಲ್ಲ, ಒಂದು ಭೂತ ಬಿಟ್ಟು ಹೋಗೋದಿಲ್ಲ. ಇಷ್ಟು ಒಳ್ಳೇದಲ್ಲ, ನಾನೇ ಮನೆಗೆ ಯಜಮಾನಿ ಅನ್ನೋ ಅಹಂಕಾರ ಇಷ್ಟು ಒಳ್ಳೇದಲ್ಲ ನಮ್ಮ ಅತ್ತೆಗೆ. ಏನಾಗ್ಬಿಡ್ತಾ ಇತ್ತು ಇವತ್ತೊಂದಿನ ಆಚೆಗೆ ಹೋಗಿ ಎಲ್ಲಾದ್ರೂ ಸುತ್ತಾಡ್ಕೊ ಬಂದಿದ್ರೆ? ಏನು ಇವ್ರಪ್ಪನ ಮನೆ ಗಂಟು ಹೋಗ್ತಿತ್ತಾ ಏನೋ. ದೇವಸ್ಥಾನಕ್ಕೆ ರಾತ್ರಿನೂ ಹೋಗಿ ಬಂದಿದ್ದೀವಿ, ಮತ್ತೆ ಮಂಡೇನೂ ಹೋಗ್ಬೇಕು, ಟ್ಯೂಸ್ಡೇನೂ ಹೋಗ್ಬೇಕು. ಇವತ್ತೊಂದಿನ ಆಚೆ ಹೋಗಿದ್ದು ಬರೋಣ ಅಂದ್ರೆ, ಆಚೆಗೆ ಹೋಗಿ ಸುತ್ತಾಡ್ಕೊ ಬರೋಣ ಅಂದ್ರೆ ಆಗೋದಿಲ್ಲ ಇವ್ರಿಗೆ. ಅಲ್ಲ, ಇವ್ರಿಗೆ ಒಳ್ಳೆ ಮನ್ಸಿದ್ಯಾ, ನಾನು ಬರೋಕ್ಕಾಗೋದಿಲ್ಲ, ನೀವಿಬ್ರು ಗಂಡ ಹೆಂಡ್ತೀರ, ಇಬ್ರು ಹೋಗಿ ಸುತ್ತಾಡ್ಕೊಂಡು ಬನ್ನಿ ಅಂತನಾದ್ರು ಒಂಥರ ಓಹೋ ಇಷ್ಟು ಅಂದ್ಬಿಟ್ರೆ ಕತೆ ಮುಗ್ದೋಯ್ತು. ನಾನು ಸುಮ್ಮನೆ ಇವ್ರನ್ನ ನಮ್ಮಮ್ಮ ನಮ್ಮಮ್ಮ ಅನ್ಕೊಂಡು ತಲೆ ಮೇಲೆ ಕೂರ್ಸ್ಕೊಬಿಟ್ಟೆ ಇವ್ರನ್ನ ತಲೆ ಮೇಲೆ. ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇಟ್ಟಿದ್ರೆ ಸರಿಯಾಗ್ತಾ ಇತ್ತು. ಈಗ ನೋಡು, ನನಗೆ ಅನ್ಸ್ಕೊಳ್ಳೋ ಪರಿಸ್ಥಿತಿ ಬಂತು ಇವ್ರಿಗೆ, ಬಾಯಲ್ಲಿ ಬಂದಂಗೆ ಅನ್ಸ್ಕೊಳ್ಳೋ ಪರಿಸ್ಥಿತಿ ನನಗೆ ಬಂತಲ್ಲ ಇವ್ರನ್ನ ತಲೆ ಮೇಲೆ ಕೂರ್ಸ್ಕೊಂಡಿದ್ಕೆ. ಓಯ್ ಕಿರಣ, ಏನೋ ಮಾಡ್ತಿದೀಯಾ? ರೀ ರೀ ಬನ್ನಿ ಆಚೆಗೆ ಹೋಗೋಣ. ನಿಮ್ಮ ಅಮ್ಮನ ಮಾತನ್ನೇ ಕೇಳ್ತಾ ಕುತ್ಕೊಳ್ಳಿಲ್ಲ ಅಂದ್ರೆ. ಓ ಕಿರಣ, ಬಾರೋ, ದೇವಸ್ಥಾನಕ್ಕೆ ಹೋಗಿದ್ ಬರೋಣ.
ಅಮ್ಮ, ನಾನು ಎಲ್ಲಿಗೂ ಬರಲ್ಲ, ನಿಮ್ಗೆ ಎಲ್ಲಿ ಬೇಕಾದ್ರೆ ಹೋಗಿದ್ದು ಬನ್ನಿ. ಸುಮ್ಮನೆ ನನ್ನ ತಲೆ ತಿನ್ಬೇಡಿ ನೀವಿಬ್ರು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.